ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂದು ಇವಾಗ ಸೀಸನಲ್ಲಿ ಸಿಗ್ತಕ್ಕಂಥ ಬೆಟ್ಟದ ನೆಲ್ಲಿಕಾಯಿಯಿಂದ ಹೊಸ ರೀತಿಯಾದ ಒಂದು ಖಾದ್ಯವನ್ನು ಮಾಡ್ಕೊಂಡು ತಿನ್ನೋಣ. ಈ ರೀತಿ ಒಂದು ಬಟ್ಲಿಟ್ಕೊಂಡು ಅದರ ಮೇಲೆ ತೂತು ಬಟ್ಲಿಟ್ಕೋಬೇಕು. ನಂತರ ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ಈ ಥರ ತೊಳೆದ್ಬಿಟ್ಟು ಎರಡು ಮೂರು ಸಲ ಈ ಬಟ್ಲೊಳಕ್ಕೆ ತೂತು ಬಟ್ಲೊಳಕ್ಕೆ ಹಾಕ್ಕೋಬೇಕು. ಈ ರೀತಿ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ನಾನು ಹೇಳ್ತಕ್ಕಂಥ ಎಲ್ಲ ಉಪಯುಕ್ತವಾದ ಮಾಹಿತಿಗಳನ್ನು ತಿಳ್ಕೊಂಡು ಅಳವಡಿಸ್ಕೊಳ್ಳಿ. ನೋಡಿ, ಈ ಥರ ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಆವಾಗ ಒಂದು ಚಿಕ್ಕ ಸ್ಪೂನ್ ತಗೊಂಡು ಈ ಥರ ಚುಚ್ಚಿ ನೋಡಿದ್ರೆ ನೋಡಿ ಈ ಥರ ಮೆತ್ತಗಾಗಿರೋದು ಗೊತ್ತಾಗುತ್ತೆ ನಮಗಾಗ್ಲೇ ಬೆಂದಾಗಿದೆ. ಈಗ ನಂತರ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ ಇದು. ಮತ್ತು ಕೂದಲಿಗೂ ಅಷ್ಟೇ ಉಪಯುಕ್ತ. ಕೂದಲು ಸೊಂಪಾಗಿ ಬೆಳೆಯೋದಕ್ಕೂ ತುಂಬ ಸಹಕಾರಿ. ಇದನ್ನು ನೋಡಿ ಈ ಥರ ನೀರನ್ನ ಬಗ್ಗಿಸ್ಕೊಂಡು ಒಂದು ಗ್ಲಾಸ್ ಒಳಕ್ಕೆ ಇದನ್ನ ಜ್ಯೂಸ್ ಮಾಡ್ಕೊಂಡಾದರೂ ಕುಡಿಬೋದು, ಇಲ್ಲ ಹಾಗೆ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕನ್ಸಿದ್ರೆ ಆವಾಗ ಬೇಕಾದರೂ ಹಂಗೇನು ಕುಡಿಬೋದು ಬಂಧುಗಳೇ. ಈ ಥರ ಎಲ್ಲ ತಣ್ಣಗಾದ ಮೇಲೆ ನೆಲ್ಲಿಕಾಯಿನ ಬಿಡಿಸಿ ಹಾಕ್ಕೋಬೇಕು. ಇದ್ರ ಇದರೊಳಗಡೆ ಇರ್ತಕ್ಕಂಥ ಎಲ್ಲ ಬೀಜಗಳು ಈಸಿಯಾಗಿ ಈ ಥರ ಬಿಟ್ಟು ಬರುತ್ತೆ ಚೆನ್ನಾಗಿ ಬೆಂದಿದ್ರೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಕಣ್ಣಿನ ದೃಷ್ಟಿಗೆ, ಕೂದಲಿಗಷ್ಟೇ ಅಲ್ಲದೆ ಶುಗರ್ ಇರ್ತಕ್ಕಂಥವ್ರಿಗೆ, ಬಿ ಪಿ ಇರ್ತಕ್ಕಂಥವ್ರಿಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಈ ಥರ ಎಲ್ಲ ಬೀಜನೂ ತೆಗೆದಿಟ್ಕೊಂಡು ಪ್ರತಿದಿನ ಇದ್ರ ಸೇವನೆ ಮಾಡಿ. ಯಾವಾಗಲೂ ಸಿಗೋದಿಲ್ವಲ್ಲ ಇದು, ಆದ್ದರಿಂದ ಈ ರೀತಿ ಮಾಡಿಟ್ಕೊಂಡ್ರೆ ನೋಡಿ ಈ ಥರ ಎಲ್ಲ ಬಿಡಿಸ್ಕೊಂಡಾಯಿತು. ಬೀಜಗಳೆಲ್ಲ ಸಪ್ರೇಟ್ ಮಾಡಾದ್ಮೇಲೆ ಸಮ ಪ್ರಮಾಣದಲ್ಲೇ ಬೆಲ್ಲನ ಹಾಕ್ಕೊಂಡು ಇವಾಗ ಇದರ ಇದರಿಂದನೇ ಬಂದಿರತಕ್ಕಂಥ ಜ್ಯೂಸನ್ನ ಸ್ವಲ್ಪ ಹಾಕ್ಕೊಂಡು ಇದರೊಳಗಡೆ ಚೆನ್ನಾಗಿ ಕೈ ಆಡ್ಕೋಬೇಕು ಬಂಧುಗಳೇ. ಕೈ ಆಡ್ತಾ ಇದ್ದರೆ ಪಾಕದ ಥರ ಆಗೋಗುತ್ತೆ ಇದು ಗಟ್ಟಿಯಾಗಿ. ಅಲ್ಲಿ ತನಕ ಈ ಥರ ಕೈ ಆಡ್ತಾ ಇರಬೇಕು. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ವಿಚಾರನೇ. ಆದರೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇವಾಗ ತಿಳ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಈ ಥರ ಕೈ ಆಡಿಸ್ತಾ ಇರಬೇಕು. ಕೈ ಆಡ್ತಾ ಇದ್ದರೆ ಈ ಥರ ಚೇಂಜ್ ಆಗಿಬಿಡುತ್ತೆ ಕಲರು, ಬೆಲ್ಲ ಎಲ್ಲ ಗಟ್ಟಿ ಆಗುತ್ತೆ ಪಾಕದ ಥರ. ಇದನ್ನ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಡ್ರೈ ಆಗಿಬಿಟ್ಟು ಒಣಗ್ದಂಗಾಗಿ ಕೈಗೇನೋ ಅಂಟದ ರೀತಿಯಲ್ಲಾಗುತ್ತೆ ಬಂಧುಗಳೇ. ಅಲ್ಲಿ ತನಕ ಈ ಥರ ಕೈ ಆಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.